Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಬೆಂಗಳೂರಿಗೆ ಹೋಗಿದ್ವಿ, ಚಿಕ್ಕಪೇಟೆ ಶಾಪಿಂಗ್ ಎಲ್ಲ ಆಗಿತ್ತು. ಸೊ ಮಾರನೇ ದಿನವೇ ನಾವು ಮತ್ತೆ ಊರಿಗೆ ಹೊರಡಬೇಕಾಗಿತ್ತು. ಹಾಗಾಗಿ ಇಲ್ಲಿ ನಾವು 3:30 4 ಗಂಟೆಗೆ ಎದ್ದಿದ್ವಿ. ಸೊ ಬೆಂಗಳೂರಲ್ಲಿ ನಾವು ಎಲ್ಲಿಗಾದ್ರೂ ಹೊರಗಡೆ ಹೋಗಬೇಕು, ಇಲ್ಲ ಸ್ಟೇಷನಿಗೆ, ರೈಲ್ವೆ ಸ್ಟೇಷನಿಗೆ ಹೋಗಬೇಕು ಅಂತಂದರೆ ಟ್ರೈನ್ ಇರೋದು 6:15ಕ್ಕೆ. ಸೊ ಬೇಗ ಎದ್ದು ರೆಡಿ ಆಗಬೇಕು, ಇಲ್ಲಿಂದ ಹೋಗೋ ತನಕ ಲೇಟ್ ಆಗಿಬಿಡುತ್ತೆ. ಹಾಗೆ ನಮ್ಮ ಅತ್ತಿಗೆ ಎದ್ಬಿಟ್ಟು ಕಾಫಿ ಬ್ರೆಡ್ಡು ಎಲ್ಲ ಮಾಡಿಕೊಟ್ರು. ಸೊ ಅದನ್ನು ತಿನ್ಕೊಂಡು ಕಾಫಿ ಕುಡಿದು, ಬಿಸಿ ಬಿಸಿ ಕಾಫಿ ಕುಡಿದು ಬಂದ್ವಿ. ಸೊ ಕ್ಯಾಬಲ್ಲಿ ಬಂದ್ವಿ. ಆಮೇಲೆ ನಮಗೆ ಅಮ್ಮಂಗೆ ಅಲ್ಲಿಂದ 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 ತುಂಬ ನಡ್ಕೊಂಡು ಹೋಗಬೇಕಲ್ಲ ಅಂತ ಹೇಳಿ ಇಲ್ಲಿ ಬ್ಯಾಟ್ರಿ ಗಾಡಿಯಲ್ಲಿ ನಾವು ಕುತ್ಕೊಂಡು ಬಂದ್ವಿ. ಸೀದಾ ನಮ್ಮ ಪ್ಲ್ಯಾಟ್ಫಾರ್ಮಿಗೆ ಬಂದು ಇಳಿಸಿತ್ತು. ಸೊ ಫುಲ್ ಬೆಳಗ್ಗೆ ಬೆಳಗ್ಗೆ ಚಳಿ ಚಳಿ <laughs> ಫುಲ್ ಚಳಿಯಾಗಿತ್ತು. ಅಮ್ಮ ಮತ್ತು ನಾವು ಶಾಲೇ ತಂದಿರಲಿಲ್ಲ, ಅದಕ್ಕೇ ಕೊಟ್ಟರು ಶಾಲು. ಸೊ ಹೋಗಿ ಬೆಳಗ್ಗೆ ಬೆಳಗ್ಗೆನೇ ಫುಲ್ ಚಳಿ ಇರುತ್ತೆ ಅಂತ ಹೇಳಿ ಸರಿ ಆಯಿತು ಅಂತ ತೊಗೊಂಡು ಬಂದಿದ್ದು ಚೆನ್ನಾಗಾಯಿತು. ನನಗೆ ಒಂದು ದುಪಟ್ಟ ಇತ್ತು, ಸೊ ನಾನು ದುಪಟ್ಟ ಹಾಕ್ಕೊಂಡೆ. ನಮ್ಮಮ್ಮ ಮತ್ತು ನನ್ನ ಮಗಳು ಶಾಲು ಹಾಕ್ಕೊಂಡ್ರು. ಫುಲ್ ನೋಡಿ ನಮ್ಮಮ್ಮ ಹೇಗೆ ಕೂತ್ಕೊಂಡಿದ್ದಾರೆ. ನಿಜ ತುಂಬ ಚಳಿ ಇತ್ತು ಅವತ್ತು. ಅಂದರೆ ಹೋಗ್ತಾ ಹೋಗ್ತಾ ಆಮೇಲೆ ನಾರ್ಮಲ್ ಆಯಿತು. ಸೊ ಬೆಳಗ್ಗೆ ಬೆಳಗ್ಗೆ ಫುಲ್ ಚಳಿ ಚಳಿ ಚಳಿ. ಫುಲ್ಲು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ರೆಸ್ಟೇ ತೊಗೊಂಡಿಲ್ಲ. ಸೊ ಹಿಂದಿನ ದಿನ ಹೋದ್ವಿ, ಮಾರನೇ ದಿನ ಅಮ್ಮನ ಚೆಕಪ್ಪು, ಶಾಪಿಂಗ್ಸ್ ಎಲ್ಲ ಆಯಿತು. ನೆಕ್ಸ್ಟ್ ಮಾರನೇ ದಿನ ಮತ್ತೆ ನಾವು ಊರಿಗೆ ಹೊರಡಿದ್ವಿ. ಸೊ ಇಲ್ಲಿ ಟಿಫನ್ ಊರಿಗೆ ಹೋಗಿ ತಿನ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಮತ್ತೆ ಸುಮ್ಮನೆ ಏನಕ್ಕೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಅಲ್ಲೇ ಉದ್ದಿನ ವಡೆ ಮತ್ತು ಇಡ್ಲಿ ತೊಗೊಂಡ್ವಿ ಅರಸೀಕೆರೆಯಲ್ಲಿ. ನಾನು ಜಾಸ್ತಿ ತಿಂದಿಲ್ಲ, ಒಂದು ಉದ್ದಿನ ವಡೆ ಅಷ್ಟೇ ತಿಂದೆ. ನಮ್ಮಮ್ಮ ಬೈತಾಯಿದ್ರು ತಿನ್ನು ಅಂತ ಹೇಳಿ, ಬಟ್ ಬೇಡ ಅಂತ ಹೇಳಿ ಒಂದು ವಡ ತಿಂದ್ಕೊಂಡು ಬಂದ್ವಿ ನಾವು. ಸೊ ಬಂದಾದಮೇಲೆ ಏನೆಲ್ಲ ತೊಗೊಂಡು ಬಂದಿದ್ದೀವಿ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಅಮ್ಮನ ಮನೆಗೆ ಸೀದಾ ನಾನು ಬಂದೆ. ಇಲ್ಲಿ ಎಲ್ಲ ಸ್ಯಾರಿ ತೊಗೊಂಡಿದ್ವಿ. ಯಾರ್ಯಾರ್ದು ಏನೇನು ಅಂತ ಹೇಳೋಕ್ಕಾಗಲ್ಲ, ಬಟ್ ಎಲ್ಲನೂ ತೊಗೊಂಡಿದ್ವಿ. ಇದಂತೂ ನಮ್ಮಮ್ಮಂದು. ಸೊ ನಮ್ಮಮ್ಮ 3 ಸ್ಯಾರಿ ತೊಗೊಂಡ್ರು. ಇದು ಕೂಡ ನಮ್ಮಮ್ಮಂದೇ. ಸೊ ಗ್ರೀನ್ ಸ್ಯಾರಿ ಅದು ಕೂಡ ಅಮ್ಮಂದೇ. ಆ್ಯಕ್ಚುಲಿ ನನಗೆ ತುಂಬ ಇಷ್ಟ ಆಯಿತು ಗ್ರೀನ್ ಸ್ಯಾರಿ. ನಾನೊಂದು ಸತಿ ಉಡ್ಕೋಬೇಕು ಅದನ್ನು, ಅಮ್ಮಂಗೆ ಹೇಳಬೇಕು. ಅಂದರೆ ನಮ್ಮ ಊರ ಹಬ್ಬಕ್ಕೆ ಉಡ್ಕೊಳ್ಳೋಣ ಅಂತ ಇದ್ದೀನಿ. ಬಟ್ ಬ್ಲೌಸು ನೋಡೋಣ, ಯಾವುದಾದ್ರೂ ಇದ್ದರೆ ಉಡ್ಕೊಳ್ಳೋದು. ಸೊ ಅಮ್ಮ ಯಾವ್ದು ಉಡ್ಕೋತಾರೆ ಅಂತ ನೋಡಿಬಿಟ್ಟು ಆಮೇಲೆ ನಾನು ಉಡ್ಕೋತೀನಿ. ನೋಡಿ, ಇದೊಂದು ಸ್ಯಾರಿ. ಸೊ ಕಾಂಟ್ರಾಸ್ಟ್ ಇದು ಲೈಟ್ ಸ್ಯಾರಿ, ಡಾರ್ಕ್ ಬ್ಲೌಸು ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಈ ಬ್ಲ್ಯಾಕ್ ಸ್ಯಾರಿ ನಾನು ಜಾಸ್ತಿ ತೊಗೊಂಡಿಲ್ಲ ಫ್ರೆಂಡ್ಸ್. ಅಲ್ಲಿ ನನಗೆ ಅಂದರೆ ಎಷ್ಟು ಓಡಾಡ್ತಾ ಇದ್ವಿ ಅಂತ ಅಂದರೆ ಸ್ವಲ್ಪ ನನಗೆ ಯಾವ್ದು ತೊಗೋಬೇಕು ಅಂತಲೇ ಗೊತ್ತಾಗಿಲ್ಲ. ಹಾಗಾಗಿ ನಾನು ಯಾವ ಸ್ಯಾರಿನೂ ತೊಗೊಂಡಿಲ್ಲ ಅಲ್ಲಿ. ಜಸ್ಟ್ ಒಂದೇ ಒಂದು ಫ್ಯಾನ್ಸಿ ಒಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಇತ್ತಲ್ಲ ಅಂತ ಹೇಳಿ ನಂಗೆ ಇಷ್ಟ ಆಯಿತು ಅಂತ ಹೇಳಿ ತೊಗೊಂಡೆ. ಅಂದರೆ ಫ್ಯಾನ್ಸಿಯಾಗಿ ಎಲ್ಲಾದರೂ ಹಾಕ್ಕೊಂಡು ಹೋಗ್ಲಿಕ್ಕಿರುತ್ತೆ ಅಂತ ಹೇಳಿ ಅದೊಂದು ಡ್ರೆಸ್ಸು. ಇದು ಒಂದು ವೆಸ್ಟ್ ಸೈಡಲ್ಲಿ ಒಂದು ಚೂಡಿದಾರ ಕುರ್ತಾ ತೊಗೊಂಡಿರೋದು. ನಮ್ಮಮ್ಮ ಊರಿಗೆ ಬಂದಮೇಲೆ ಯೋಚನೆ ಮಾಡ್ತಾ ಇದ್ದಾರೆ, ನೀನು ಯಾಕೆ ತೊಗೊಂಡಿಲ್ಲ, ನೀನೇ ಆ್ಯಕ್ಚುಲಿ ತೊಗೋಬೇಕಾಗಿದ್ದದ್ದು, ಯಾಕೆ ತೊಗೊಂಡಿಲ್ಲ ನೀನು ಅಂತ ಹೇಳಿ.
ಯಪ್ಪ, ಅವ್ರಿಗೆ ಯಾವ್ದು ತೊಗೊಳ್ಳೋದು, ಇವ್ರಿಗೆ ಯಾವ್ದು ತೊಗೊಳ್ಳೋದು, ಯಾವುದು ಇದು ಅದು, ನಮ್ಮ ಅತ್ತಿಗೆಯವ್ರಿಗೂ ತಂದಿದ್ವಲ್ಲ. ಸೊ ಯಾರ್ಯಾರಿಗೆ ಯಾವ್ದ್ಯಾವ್ದು ತೊಗೋಬೇಕು ಅಂತ ಅದೇ ಹುಡ್ಕೋದು ಸಾಕಾಗ್ಬಿಡ್ತು. ಆಮೇಲೆ ಮಕ್ಕಳಿಗೂ ನಮ್ಮ ನೋಡೋಣ ಅಂತ ಹೇಳಿ ಹೋಗಿದ್ವಿ. ಸೊ ಏನು ಗೊತ್ತಿಲ್ಲ ಫ್ರೆಂಡ್ಸ್, ಅಂದರೆ ಒಂದು ಅಂಗಡಿ ಎರಡು ಅಂಗಡಿ ಆದರೆ ಓಕೆ, ಬೇಗ ಮುಗಿಸ್ಬಿಡ್ತಿದ್ವಿ. ನಾವು ಇರೋ ಬರೋ ಅಂಗಡಿಗಳೆಲ್ಲ ಸುತ್ತಿದ್ದೀವಿ ಹಂಗಾಗಿ. Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸಖತ್ತಾಗಿದ್ದೀನಿ. ಹಾಗೆ ಬೆಂಗಳೂರಿಗೆ ಹೋಗಿದ್ದೆ, ಜಸ್ಟ್ ಬಂದು ಸ್ನಾನ ಮಾಡಿ ಫ್ರೆಶ್ ಆಗಿದ್ದೀನಿ. ತಲೆ ಮೇಲೆ ಸ್ನಾನ ಮಾಡಿದ್ದೀನಿ ಫುಲ್ಲು. ನೆನ್ನೆ ಎಲ್ಲ ತಿರುಗಿದ್ದೀವಿ ಬೆಂಗಳೂರಲ್ಲಿ. ಸೊ ಇವ್ರ ಜೊತೆಗೆ ನಾನು ಆ್ಯನಿವರ್ಸರಿಗೆ ಜೊತೆಗಿರಲಿಲ್ಲ, ಬೆಂಗಳೂರಲ್ಲಿ ಶಾಪಿಂಗಿಗೆ ಹೋಗಿದ್ದೆ. ಸೊ ಹಾಗಾಗಿ ಫೋನಲ್ಲೆಲ್ಲ ವಿಶ್ ಮಾಡಿದ್ದೆ. ಆದರೂ ಇವತ್ತು ಡೈರೆಕ್ಟಾಗಿ ಇಲ್ಲೇ ಇದ್ದಾರೆ. Happy anniversary.
Thank you, same to you.
Miss ಮಾಡ್ಕೊಂಡ್ರೆ ನನಗೆ?
ಏನ್ ಮಾಡ್ತೀನಿ, ನೀನೇ ಹೋಗಿದೀಯಾ 14 15 2 ದಿನ ಇಲ್ಲ.
ನಂಗೆ ಆ್ಯಕ್ಚುಲಿ ಗೊತ್ತಿಲ್ಲ ಫ್ರೆಂಡ್ಸ್, ನನಗೆ ನಿಜವಾಗ್ಲೂ ಅಂದರೆ ನನ್ನ ಮಗಳದು ಇಂಟರ್ನಲ್ ಎಲ್ಲ ಸ್ಟಾರ್ಟ್ ಆಗ್ತವೆ, ಹೋಗಿ ಬಂದ್ಬಿಡೋಣ, ನೆಕ್ಸ್ಟ್ ನಾನು ಬರಲ್ಲ ಅಂತ ಅಂದು. ಸರಿ, ಅವಳಿಗೋಸ್ಕರ ನಾನು ಪ್ಲ್ಯಾನ್ ಫಿಕ್ಸ್ ಮಾಡ್ಕೊಂಡ್ಬಿಟ್ಟೆ. ಬಟ್ ಅವಳು ಆಮೇಲೆ ಅನಿಸ್ತು, ಅಯ್ಯೋ ಆ್ಯನಿವರ್ಸರಿ ಇದೆಯಲ್ಲ ಅಂತ. ಸೊ ಹೆಂಗೂ ಟ್ರೈನ್ ಎಲ್ಲ ಬುಕ್ ಆಗಿತ್ತು, ಏನು ಮಾಡೋಕ್ಕಾಗಲ್ಲ, ಹೋಗಿ ಬರೋಣ ಅಂತ ಹೇಳಿ ಹೋಗಿ ಬಂದೆ. ಸೊ ನನಗೆ ಆ್ಯನಿವರ್ಸರಿ ಗಿಫ್ಟ್ ಏನೂ ಕೊಡಿಸಿಲ್ಲ ಇವರು. ಶಾಪಿಂಗ್ ಏನು ಕೊಡಿಸ್ತೀರಾ?
ಏನಾರ ಕೊಡ್ಸೋಣಂತ.
ಏನು ಬೇಡ ಫ್ರೆಂಡ್ಸ್, ನಂಗೆ ಇವ್ರ ಜೊತೆಗೆ ಇವರು ಮದುವೆ ಆಗಿದ್ದ ದಿನ ಇಲ್ಲಿ ತನಕನೂ ಇವರೇ ಒಂದು ದೊಡ್ಡ ಗಿಫ್ಟು. ಯಾಕಪ್ಪ ಅಂತಂದರೆ ಎಲ್ಲ ಟೈಮಲ್ಲೂ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ, ಎಲ್ಲೂ ನನ್ನನ್ನು ಬಿಟ್ಕೊಟ್ಟಿಲ್ಲ. ಹಾಗೆ ನಿನ್ನೆ ನಾನು ಅಣ್ಣನ ಜೊತೆ, ಅಣ್ಣ ಅತ್ತಿಗೆ ಅಂದರೆ ಇವ್ರ ತಂಗಿ ಮತ್ತು ನಮ್ಮ ಅಣ್ಣ, ಸೊ ನಾವಿಬ್ರು ಎಲ್ಲ ಒಟ್ಟಿಗೆ ಮದುವೆ ಆಗಿರೋದು. ನಿನ್ನೆ ಅಲ್ಲೂ ಕೂಡ ಆ್ಯನಿವರ್ಸರಿ ಅವ್ರಿಗೂ ವಿಶ್ ಮಾಡಿದೆ. ಬಟ್ ಅಣ್ಣನ ಮುಂದೆ ನಾನು ಜಾಸ್ತಿ ಮಾತಾಡೋಕ್ಕಾಗಲ್ಲ, ಜಾಸ್ತಿ ಮಾತಾಡಿಲ್ಲ ನಾನು. ನಮ್ಮಿಬ್ರು ಮದುವೆ, ಅಣ್ಣ ಮತ್ತು ನಂದು ಇವ್ರದ್ದು ಎಲ್ಲ ಒಂದೇ ಮಂಟಪದಲ್ಲಿ ಮದುವೆ ಆಗಿರೋದು. ಸೊ ನಮ್ಮ ಅಣ್ಣನೂ ಕೂಡ ಅಷ್ಟೇ, ಅವ್ನು ಮದುವೆ ಆಗಿದ್ರು ನಾನು ಹೋಗ್ತಾ ಇದ್ದೀನಿ ಗಂಡನ ಮನೆಗೆ ಅಂತ ಹೇಳಿ ತುಂಬಾ ತುಂಬಾ ಅತ್ತಿದ್ರು. ಅಣ್ಣ ಸರಾಸರಿ ಒಂದು ವರ್ಷ ಪೂರ್ತಿ ನಾನು ಬಂದು ಹೋದಾಗೆಲ್ಲ ಅಳ್ತಾ ಇದ್ರು. ತುಂಬಾ ಪ್ರೀತಿ ಕೊಟ್ಟಿದ್ದಾರೆ ನನಗೆ. ಸೊ ಇವರು ಅಷ್ಟೇ, ಎಲ್ಲೂ ನನಗೆ ಯಾವ ಜಾಗದಲ್ಲೂ ಯಾರ ಹತ್ರನೂ ಬಿಟ್ಕೊಟ್ಟಿಲ್ಲ. ಸೊ ಇವರೇ ಒಂದು ಗಾಡ್ ಗಿಫ್ಟ್ ನನಗೆ. ಇವರಿಂದ ನಾನು ಯಾವ ಗಿಫ್ಟು ಬಯಸಲ್ಲ. ಏನ್ರೆ?
ಹ್ಞೂ.
Happy anniversary.
ಹ್ಞೂ, ಜಾ ಜಾ, ನಾಳೆಗೆ ನಿಜ.
ಸೊ ಇವಾಗ ಇವರಿಗೆ ಟಿಫನ್ ಚಿತ್ರಾನ್ನ ಬಂದರು, ಚಿತ್ರಾನ್ನ ಸ್ವಲ್ಪ ಮಾಡಿದ್ದೀನಿ, ಟಿಫನ್ ಕೊಡ್ತೀನಿ. ನೆಕ್ಸ್ಟ್ ತುಂಬ ಕೆಲಸ ಇದ್ದಾವೆ ನೋಡಿ. ಇಲ್ಲಿ ಬಟ್ಟೆ ಎಲ್ಲ ಹಾಗೆ ತೆಗೆದು ತೆಗೆದು ಹಾಕಿದ್ದಾರೆ, ಎಲ್ಲ ಮಡ್ಚ್ಕೋಬೇಕು. ಫಸ್ಟು ಸ್ನಾನ ಮಾಡ್ಕೊಂಡ್ರೆ ಫ್ರೆಶ್ ಆಗ್ಬಿಡ್ತೀವಿ. ಫ್ರೆಶ್ ಆದಮೇಲೆ ಎಲ್ಲ ಕೆಲಸ ಮಾಡ್ಕೋಬೋದು. ಬನ್ನಿ, ಏನೇನು ಕೆಲಸ ಮಾಡ್ತೀನಿ ಅಂತ ಹೇಳಿ ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡ್ಕೋತೀನಿ. ಫ್ರೆಂಡ್ಸ್, ಚಿತ್ರಾನ್ನ ಮಾಡಿದ್ದೀನಿ. ಇವರು ಹೊರಗಡೆ ಹೋಗ್ಬೇಕಂತೆ, ಹಾಗಾಗಿ ಚಿತ್ರಾನ್ನ ಕೊಟ್ಟಿದ್ದೀನಿ. ಸಿಂಪಲಾಗಿ ಚಿತ್ರಾನ್ನ ಮಾಡಿದ್ದೀನಿ. ಇನ್ನು ಮಧ್ಯಾಹ್ನಕ್ಕೆ ಅಡುಗೆ ಎಲ್ಲ ಮಾಡಬೇಕು.
ಸೊ ತುಂಬ ಕೆಲಸ ಇದ್ದಾವೆ. ಬಟ್ಟೆ ಎಲ್ಲ ಅಲ್ಲಲ್ಲೇ ತೊಳೆದು ಹೋಗಿದ್ದೆ, ಮಡಚಿಲ್ಲ, ಹಾಗಾಗಿ ಹಾಕಿದ್ದಾರೆ. ಇವಾಗೆಲ್ಲ ಬಟ್ಟೆ ಮಡ್ಚ್ಕೋಬೇಕು, ಸ್ವಲ್ಪ ಕಸ ಎಲ್ಲ ಕ್ಲೀನಾಗಿ ಗುಡಿಸ್ಕೋಬೇಕು. ಓಕೆ, ಚೆನ್ನಾಗಿ ಕರೆಕ್ಟ್ ಆಯ್ತಾ ರೀ? ನಿಮಗೆ ಕೇಳ್ತಾ ಇರೋದು, ಎಲ್ಲಿ ಮಗ್ನರಾಗಿದ್ದೀರಾ? ಸರಿ ಫ್ರೆಂಡ್ಸ್, ಇನ್ನು ನೆಕ್ಸ್ಟು ಸಿಗ್ತೀನಿ. ನೋಡಿ, 1.5 ಗ್ಲಾಸು ಅಕ್ಕಿ ಹಾಕಿದ್ದೀನಿ. ಇದು ನನಗೆ ದೋಸೆಗೆ ಮೆಂತೆಕಾಳು ಇಲ್ಲ ಅಂದರೆ ನಂಗೆ ದೋಸೆ ಹಾಕೋಕ್ಕೆ ಇಷ್ಟ ಆಗಲ್ಲ. ನಂಗೆ ಮೆಂತೆ ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆ ತುಂಬ ಚೆನ್ನಾಗಿ ಘಮನೂ ಬರುತ್ತೆ, ತುಂಬ ಸಾಫ್ಟಾಗೂ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ ನೋಡಿ, ಜಾಸ್ತಿ ಅಂದರೆ ಒಂದಿಷ್ಟು ಹಾಕ್ತೀನಿ. ಸ್ವಲ್ಪ ಕಡಲೆಬೇಳೆ ಹಾಕ್ಕೊಳ್ತೀನಿ, ಜಾಸ್ತಿ ಹಾಕೋಲ್ಲ, ಸ್ವಲ್ಪ. ಉದ್ದಿನ ಬೇಳೆ ಕವರಲ್ಲಿದೆ, ಯಾವ ಬಾಕ್ಸಲ್ಲಿ ಹಾಕಬೇಕು? ಈ ತಿಂಡಿದೊಂದು ನಮಗೆ ಟೆನ್ಷನ್ ಹೋಗ್ಬಿಟ್ರೆ ಅಡುಗೆ ಹೆಂಗಾದ್ರೂ ಮಾಡ್ಕೋಬೋದು ಫ್ರೆಂಡ್ಸ್. ಬೆಳಗ್ಗೆ ಎದ್ದ ತಕ್ಷಣ ಏನು ತಿಂಡಿ ಮಾಡಬೇಕು ಅನ್ನೋದೇ ತಲೆನೋವು. ಈ ಬಾಟಲ್ ನೋಡಿ ಫ್ರೆಂಡ್ಸ್, ಬಾಟಲ್ ಎಷ್ಟು ಚೆನ್ನಾಗಿದೆ. ಇದು ನನ್ನ ಮಾಮಿ ಮನೆಗೆ ಹೋದಾಗ ಬಾಟಲ್ ತುಂಬ ಚೆನ್ನಾಗಿದೆ ಅಂದಾಗ ಅವರು 5 ಬಾಟಲ್ ನನಗೆ ಕೊಟ್ಟರು. ಎಲ್ಲ ಇದರಲ್ಲಿ ಹಾಕಿಡೋಣ. ಉದ್ದಿನ ಬೇಳೆ ಒಂದು ಹಾಕ್ಬಿಟ್ರೆ ಚೆನ್ನಾಗಿ. ಸೊ ದೋಸೆ ಹಾಕಿದರೆ ಅದು ಕೆಂಪುಗೆ, ಒಬ್ರಿಗೆ ಮೆತ್ತಗೆ ಇಷ್ಟ ಆಗುತ್ತೆ, ಒಬ್ರಿಗೆ ರೋಸ್ಟ್ ಆಗಿರುತ್ತೆ ಇರಬೇಕು. ಇದು ಒಂದು ಕಾಲು ಅಷ್ಟು ಹಾಕ್ತೀನಿ ಸಾಕು. ಇದನ್ನು ಇವಾಗ ನೆನೆಸ್ಬಿಟ್ರೆ ಸಂಜೆ ರುಬ್ಕೊಳ್ಳೋದು. ತಿಂಡಿ ಏನು ಮಾಡಲಿ ಅನ್ನೋದೊಂದು ಪ್ರಾಬ್ಲಮ್ ಹೆಣ್ಮಕ್ಳಿಗೆ. ತಿಂಡಿದೊಂದು ಲೀಸ್ಟೇ ಮಾಡ್ಕೊಂಡ್ಬಿಡ್ಬೇಕು ಅನ್ಸುತ್ತೆ ದಿನಾ ಬೆಳಗ್ಗೆ. ಬಟ್ ಏನಿಲ್ಲ ಫ್ರೆಂಡ್ಸ್, ಈ ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಈ ಥರ ದೋಸೆ ಇಡ್ಲಿಗೆಲ್ಲ ಎಲ್ಲ ರೆಡಿ ಇದ್ಬಿಟ್ರೆ ಆರಾಮ್ಸೆ ನಾವು ಏನು ಬೇಕಾದ್ರೂ ತಿಂಡಿ ಮಾಡ್ಕೋಬೋದು. ದೋಸೆಗೆ ನೆನೆ ಹಾಕಿದ್ವಿ. ಇವಾಗ ಇದಕ್ಕೊಂದು ತಟ್ಟೆ ಮುಚ್ಚಿಬಿಡೋಣ. ಮುಚ್ಚಿ ನೋಡಿ, ಏನೇನಾದರೂ ಓಡಾಡ್ತಾ ಇರ್ತದೆ ಹುಳ ಗಿಳ ಬಿದ್ದರೆ. ಇದು ಕೂಡ ಆಗಿದೆ, ಸ್ವಲ್ಪ ನೆನ್ಲಿಕ್ಕೆ ಬಿಟ್ಟಿದ್ದೆ. ಇವಾಗ ಇದನ್ನು ನೀರೆಲ್ಲ ಚೆನ್ನಾಗಿ ಬಸ್ದು ಒಣಗಿಸ್ಬೇಕು. ಇದು ಆ್ಯಕ್ಚುಲಿ ನಾನು ನಿನ್ನೆ ಬೆಂಗಳೂರಿಂದ ಬಂದಾಗ ಕಂಟಿನ್ಯೂ ಮಾಡೇ ಇಲ್ಲ, ಬೇರೆ ಕೆಲಸ ಎಲ್ಲ ಇತ್ತು. ಸೊ ಹಾಗಾಗಿ ಮಾರನೇ ದಿನ ವೀಡಿಯೋ ಕೂಡ ನಾನು ಆ್ಯಡ್ ಮಾಡಿದ್ದೀನಿ. ಸೊ ಇವಾಗ ಬೆಂಗಳೂರಿಂದ ಬಂದು ಏನೆಲ್ಲ ಕೆಲಸ ಇತ್ತು ಬಾಕಿ ಅದೆಲ್ಲ ಮುಗಿಸ್ಕೊಂಡು ಮಾರನೇ ದಿನ ಸೊ ಹಿಟ್ಟಿರಲಿಲ್ಲ, ಹಾಗಾಗಿ ಅಕ್ಕಿ ಹಿಟ್ಟು ದೋಸೆಗೆಲ್ಲ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅರ್ಧ kg ಉದ್ದಿನಬೇಳೆ ಹಿಡಿಯುತ್ತೆ, ಅಷ್ಟು ಚೆನ್ನಾಗಿ ದೊಡ್ಡದಿದೆ. ನೋಡೋಕೆ ಎಷ್ಟು ಕಾಣುತ್ತೆ, ಬಟ್ ಅರ್ಧ kg full ತುಂಬಿದೆ. ಒಂದು ಸ್ವಲ್ಪ ದೋಸೆಗೆ ಹಾಕಿದ್ದೀನಿ. ತುಂಬ ಇಷ್ಟ ಆಯಿತು ನನಗೆ ಈ ಬಾಟಲು, ಎಷ್ಟು ಚೆನ್ನಾಗಿದೆ ಅಲ್ವಾ ಅಂತ ಅಂದೆ. ಪಾಪ ತೆಗೆದು 5 ಬಾಟಲ್ ಕೊಟ್ಟರು. ನನಗಂತೂ ಸಖತ್ ಖುಷಿ ಆಯಿತು. ನನ್ನ ಹತ್ರ ಇರೋದೇ ಚಿಕ್ಕ ಚಿಕ್ಕ ಬಾಟ್ಲಿತ್ತು, ಅದು ಕೂಡ 5 ಗಾಜಿನ ಬಾಟ್ಲು. ಇದು ಒಂಥರ ಡಿಸೈನ್ ಚೆನ್ನಾಗಿದೆ, ಇದು ನೋಡಿ ಎಷ್ಟು ಚೆನ್ನಾಗಿದೆ. ಇವಾಗ ಅಡುಗೆ ಮಾಡ್ಕೊಬಿಡ್ತೀನಿ ಫ್ರೆಂಡ್ಸ್, ಲೇಟ್ ಆಯಿತು. ಇದೆಲ್ಲ ನೀರು ಬಸ್ತು ಒಣಗಿಸ್ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಪೊಪ್ಸಾರು ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ, ಸ್ವಲ್ಪ ಗಟ್ಟಿ ಗಟ್ಟಿಯಾಗಿ ಮಾಡ್ಕೋತೀನಿ, ನನಗೆ ತುಂಬ ಇಷ್ಟ. ಇವಾಗ ರೆಡಿ ಆಯಿತು. ಹಾಗೆ ಬೆಳಗ್ಗೆ ಚಿತ್ರಾನ್ನ ಮಾಡಿದ್ದೆ, ಅದೊಂದು ಸ್ವಲ್ಪ ರೈಸ್ ಇದೆ, ಬೇಕಿದ್ದರೆ ಮುದ್ದೆ ಮಾಡ್ಕೋತೀನಿ. ಚಾಕ್ಲೇಟ್ ಇತ್ತು, ಡೈರಿ ಮಿಲ್ಕು ತಿಂತಾಯಿದ್ದೀನಿ, ಆಮೇಲೆ ಊಟ ಮಾಡೋದು. ಹಾಗೆ ಇಲ್ಲಿ ನೋಡಿ, ಅಕ್ಕಿ ತೊಳೆದಿದ್ನಲ್ಲ ಎಲ್ಲ ಈ ಥರ ಪುಟ್ಟಿಯಲ್ಲಿ ಒಂದು ಬೆಡ್ಶೀಟು ಇಲ್ಲ ಕಾಟನ್ ಬಟ್ಟೆ ಇಲ್ಲ ಸೀರೆ ಹಾಕಿ ನೀರೆಲ್ಲ ಚೆನ್ನಾಗಿ ಬಸಿಯೋದು. ನೋಡಿ, ಇವಾಗ ಇದನ್ನು ಹೋಗಿ ಒಣಗಿಸ್ಕೊಂಬರ್ತೀನಿ. ಮೇಲೆ ಹಾಕಿ ಬಂದರೆ ಬೇಗ ಒಣಗುತ್ತೆ, ತುಂಬ ಬಿಸಿಲಿಗೆ ಹಾಕಬಾರ್ದು, ಬಟ್ಟು ಹಿಟ್ಟು ಇಲ್ವಲ್ಲ, ಸೊ ಹಾಗಾಗಿ ಸ್ವಲ್ಪ ಹೊತ್ತು ಮೇಲೆ ಹಾಕಿ ತೊಗೊಂಬರ್ತೀನಿ.
ನೋಡಿ ಫ್ರೆಂಡ್ಸ್, ಈ ಥರ ಒಣಗಿಸ್ಕೊಂಬಿಟ್ರೆ ನಮಗೆ ಅಕ್ಕಿ ಹಿಟ್ಟು ತುಂಬಾ ಚೆನ್ನಾಗಿರುತ್ತೆ. ನೀವು ಅಕ್ಕಿ ರೊಟ್ಟಿ ಮಾಡಿ, ಮಸಾಲ ರೊಟ್ಟಿ ಮಾಡಿ, ಕಡುಬು ಮಾಡಿ, ಏನೇ ಒಂದು ಅಕ್ಕಿದು ಅಂದರೆ ಬಿಳೆ ಹೋಳಿಗೆ ಏನು ಮಾಡಿದರೂ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಈ ರೀತಿ ನಾವು ಎಲ್ಲ ಪ್ರಿಪೇರ್ ಮಾಡ್ಕೋತೀವಿ ಮನೆಯಲ್ಲೇ. ಸೊ ಖಂಡಿತ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೇ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಓಕೆ, ಮತ್ತೆ ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. Okay, bye bye friends, take care.